ಅಲ್ಲಿ ಮುಹೂರ್ತ ಹತ್ರ ಬಂತ, ಇನ್ನ ಊದಾರು ಇಲ್ಲ ಬಾರ್ಸೋರು ಇಲ್ಲ. ಈ ಹಾಳ ಸ್ವಾಮಿ ನೋಡಿದ್ರೆ ಇನ್ನೂ ಬಂದಿಲ್ಲ. ನೀನ್ ಕರ್ಕೊಂಬ ಅಂತ ಹೇಳಿನಿಲ್ಲ.
ಬರ್ರ ಗೋವಿಂದಗೆ ಹೇಂದ್ರೆ ಗೋವಿಂದ ಲೇ ಗೋವಿಂದ.
ಯಾಕೋ ಮಾವ, ನೀ ಹೇಳಿದಂಗ ಸ್ವಾಮಿಯಾರ್ನು ಬಾರ್ಸಾರ್ನು ಕರ್ಕೊಂಡ್ ಬಂದಿನ ತಡಿ, ಒದರ್ತೀನಿ. ಏಯ್ ದುರ್ಗ್ಯಾ ಮರ್ಗೆ ಬರ್ಲಿ ಬರ್ರಿ.
ಏ ಸಾಕ್ ನಿಲ್ಲಿಸಿರ್ಲೇ,
ಏ ಒತ್ತೆ ಬಾರ್ಸ್ರಿ, ಒತ್ತೆ ಬಾರ್ಸ್ರಿ, ಒತ್ತೆ ಬಾರ್ಸ್ರಿ,
ಏ ಸಾಕ್ ನಿಲ್ಲಿಸಿರ್ಲೇ. ಏ ಕುಲಕರ್ಣಿ, ಏನಾಯ್ತಲ್ಲ?
ಏ ಏನು ಲೇ ಗೋವಿಂದ ಇದೆಲ್ಲ ಇದ?
ಅಲ್ಲೋ ಮಾವ, ನೀ ಬಾರ್ಸಾರ್ನು ಸ್ವಾಮಿಯಾರ್ನು ಕರ್ಕೊಂಡ್ ಬಂದಿದ್ದಿಲ್ಲ, ನಾ ಎಷ್ಟ್ ಕಷ್ಟಪಟ್ಟು ಹುಡುಕ್ ಬಂದ ಗೊತ್ತಾಯ್ತ? ಬಾರಸ್ರಿ, ಸುಮ್ಮನೆ ನಿಂದಿರ್ತಲ್ಲ, ಬಾರಸ್ರಿ ಬಾರಸ್ರಿ.
ಬಾರ್ಸ್ರಿ, ಬಾರ್ಸ್ರಿ.
ಏ ನಿಲ್ಲಿಸಿರ್ಲೇ ಮತ್ತ ನಿಲ್ಲಿಸ್ರಿ.
ಏ ತಲಾಟಿ
ಏ ಇವ್ರನ್ನೆಲ್ಲ ಎಲ್ಲಿಂದ ಕರ್ಕೊಂಡ್ ಬಂದಿದೆ ಗೋವಿಂದ?
ಅಯ್ಯೋ, ಅದೊಂದ್ ದೊಡ್ಡ ಸುದ್ದಿನ ಐತಿ, ಹೇಳ್ತೀನಿ ಕೇಳ. ಇವ್ರು ಹುಡ್ಕಾಕ ಒಂದ್ ಊರ್ ಉಳ್ದಿಲ್ಲ, ಒಂದ್ ಕೇರ್ ಉಳ್ದಿಲ್ಲ, ಒಂದ್ ಓಣ್ ಉಳ್ದಿಲ್ಲ. ಊರ್ ಹೊರಗ ಒಂದ್ ಮುದುಕಿ ಮದ್ವಿ ನಡೆದಿತ್ತ, ಮುದುಕಿ ಮದ್ವಿ ನಡೆದಿತ್ತ. ಎಷ್ಟು ಜನ ಕುಡಿದ್ರಂತಿ? ಬಾಳ ಜನ ಕುಡಿದ್ರ. ಅದ್ರಾಗ ಮ್- ಗಂಡ ಮದಿಮಗ ಬರ್ಲಿಲ್ಲ ಅಂತ ಕಾಣ್ತತಿ. ಮುದುಕಿ ಕಷ್ಟ ಮಾಲಿ ಹಾಕಿ ಮಂಟಪದಾಗ ಕುಂದಿರ್ಸಿದ್ರ. ಊರಾಗಿನೆಲ್ಲ ಬಾಳ ಜನ ಹಚ್ಕೊಂಡ್ಬಿಟ್ಲು ಕಾಣ್ತತಿ. ಮದ್ವಿಗ್ ಬಂದ್ ಜನ ಎಲ್ಲ ಅಳಾಕತ್ ಬಿಟ್ಟಿದ್ರ. ಇವ್ರ ಯಾಕೆ ಅಳ್ತಾರ ಅಂತ ನಾನು ಮಕ್ಳು ಹೋಗಿ ನೋಡ್ತೀನಿ.
ಹೌದು ಹೌದು.
ಈ ಸ್ವಾಮಿ ಅದಲ್ಲ, ಅಕ್ಕಿ ತೊಡಿ ಮ್ಯಾಲ ಕಾಲ್ ಇಟ್ಟ ಮಂತ್ರ ಹೇಳಕತ್ ಬಿಟ್ಟಾನ. ಈ ಬಾರ್ಸು ನನ್ ಮಕ್ಳ ಹಿಂದು ನೋಡೋಲ್ರು ಮುಂದು ನೋಡೋಲ್ರು, ಹಂಗ ಹಚ್ಚಿ ನಿಂತ ಹೊಡ್ಯಾಕತ್ ಬಿಟ್ಟಾರ. ಬರ್ಲೆ ಮಂಗ್ಯಾನ ಮಕ್ಳ, ನಮ್ದು ಜಗದೀಶ್ ಅಪ್ಪಾರದ ಲಗ್ನ ಐತ್ ಬಾ ಅಂತೇಳಿ ಕರ್ಕೊಂಡ್ ಬಂದಿನ ಓ ಮಾವ.
ಏ ತಲಾಟಿ,
ಏ ಆ ಸತ್ಯನದ ಸಂಸ್ಕಾರ ಲೇ ಗೋವಿಂದ ಅದ.
ಆ ಸತ್ಯನದ ಕರೆ ಓ ಮರ್ಯ ಸುಳ್ಳದ.
ಏ ಗೋವಿಂದ, ತಾತಣ್ಣದಲ್ಲಿ ಕರಡಿ ಮೊದಲ ಬಾರ್ತಾರ ಗೊತ್ತೈತಿ ಎಲ್ಲಿ ಮಗ?
ಏಯ್ ಬಾರಸ್ರಿ ಬಾರಸ್ರಿ.
ಅಯ್ಯಪ್ಪ, ನಿಂದ ಒಳಗೆ ಹತ್ತಲ್ಲ ನಿಂದ.
ಬಾರ್ಸ್ರಿ ಬಾರ್ಸ್ರಿ ಬಾರ್ಸ್ರಿ.
ಏ ಇದನ್ನೇನು ಮದುವೆ ಅನ್ಕೊಂಡ್ರು, ಸತ್ಯನ ಸಂಸ್ಕಾರ ಅನ್ಕೊಂಡ್ರು? ಏ ಸಾಕ್ ನಿಲ್ಲಿಸಿರ್ಲೇ ಬದ್ಮಾಶ್ ನನ್ ಮಕ್ಕಳ.
ಏ ರೊಕ್ಕ ಕೊಡ್ಲಾರ್ದ ಬಾರ್ಸದ್ ಬಿಡ್ಬ್ಯಾಡ್ಲಿ. ಏ ಬಾರ್ಸ.
ತಮ್ಮ ನಿಮ್ದೇನಾರು ಫೋನ್ ಪೇ ಐತೆ ಅನ್ಪ.
ಏ ಏನು ಕೊಂಪೆ ಕೊಂಪೆ ನಕೋ ರೋಕಡಿ ಕ್ಯಾಸ್.
ಹಾ ಏ ರೊಕ್ಕಡಿ ನಾ ಕೊಡುದಿಲ್ಲಪ್ಪ, ಯಾಕಂದ್ರೆ ಈಗ ಫೋನ್ ಪೇ ಇದೆ.
ಏ ಬಾರ್ಸ.
ಬೇಕಾದ್ರೆ ಹೇಳ್ಬೇಡ ಪಾಟ್ನ, ಇಲ್ಲೇ ಕಿಸದಾಗ ಐತಿ ಫೋನ.
ಏ ಇಲ್ಲ ಇಲ್ಲ ಏ ಇಲ್ಲ, ರೋಕಡಿ ಕ್ವಾಟ್ರ ಬಾರ್ಸೋದ್ ಬಿಡ್ತೀನಿ.
ಇದನ್ ತೋ ನೋಡಿಲ್ಲ, ಕಿಸದಾಗ ಐತಿ ಫೋನ, ಇದ್ರಾಗ ನೋಡ್ಕೋ.
ಏ ಹಾಗೆ ನಿನ್ನ ಕಡೆನೇ ಇರ್ಲಿಪ್ಪ ಮರ ಬಾರ್ಸೆ.
ಏ ಕುಲಕರ್ಣಿ, ಅದೇನಂತ ಸ್ವಲ್ಪ ಕೊಟ್ಟು ಕಳಿಸ್ಬಿಟ್ಟೆ ಅವನಿಗೆ.
ಫೋನ್ ಪೇ ನಂಬರ್ ಯಾರ ಕಡೆ ಐತೆ ಕೇಳ್ಕೊಂಬ, ನಿಮ್ ತಮ್ಮನ್ ಕೇಳ.
ಇಲ್ಲ ಇಲ್ಲ, ಯಾರ ಕಡೆ ಇಲ್ಲ ನಾವು.
ನಮ್ಮ ಊರಾಗಿನ ಕಾಣಕಂದ್ರ ಇವ ನೋಡ್ರಿ, ವಯಸ್ಸ ಬಾಳ ಆಗೈತ್ರಿ ಪಾಪ, ನಮ್ಗಿಂತ ಇಪ್ಪತ್ತು ವರ್ಷ ದೊಡ್ಡ ಅವ.
ಲೇ ಗೋವಿಂದ, ಮುಹೂರ್ತ ಹತ್ರ ಬಂತು.
ಅಲ್ಲ
ಅಲ್ರಿ ಗೌಡ್ರ, ನಿಮ್ ಮಗಳ ಮದ್ವಿ ಚಂದ ಆಗ್ಬೇಕು ಬ್ಯಾಡ್ರಿ. ರೊಕ್ಕ ಅಲ್ಪ ಸ್ವಲ್ಪನೇ ರೊಕ್ಕ ಉಳಿಸಿ ಗ್ಯಾಸ್ ಮಾಡಾಕತ್ತೀವಲ್ರಿ, ಇರ್ಲಿ.
ಲೇ ಗೋವಿಂದ, ಗೋವಿಂದ, ಮುಹೂರ್ತ ಹತ್ರ ಬಂತು.
ಮಾಲಿ ತುಂಬರ್ರಿ.
ಸ್ವಾಮ್ಯಾರ ಮಂತ್ರ ಹೇಳ್ರಿ.
ಮಂತ್ರ ಹೇಳೇನ್ರಿ?
ಒಂದ ಎರಡ ಮೂರು ಸಿದ್ಲಿಂಗಪ್ಪನ ತೇರು, ಒಂದು ಎರಡ ಮೂರು ಸಿದ್ಲಿಂಗಪ್ಪನ ತೇರು ಅಂತ ಹೇಳ್ಬಿಡ್ರಿ, ಮುಗ್ದೋಕತಿ.
ಹಾ ಮುಗಿಸ್ರ ಎಲ್ಲ ತಾನು ಊಟಕ್ಕೆ ಇಟ್ಟಿರಿ ಎಲ್ರಿ ಅದ ಅವ್ರಿಗೆ ಹುಡುಗರಿಗೆ?
ಏ ಆ ಹುಡುಗರು ಇಲ್ರಿ, ಎಪ್ಪತ್ತು ವರ್ಷ ಆತವ್ರ ಹಿಂಗ ಉಪವಾಸ ಕುಂತ ಮದುವೆ ಆಗ್ಬೇಕಂತ ಹೇಳಿ.
ಹಾ ಹಂಗಾರ ನಾವು ಬಾರ್ಸೋದ್ ಬಿಡುದ್ರ ಮತ್ ನಾವ
ನೀವು ತಪಾಸ್ ಮಾಡಿ ಬಂದಿರಿಲ್ರಿ, ಕಪ್ಪಿ ಮ್ಯಾಲ ಗಜಗ, ಗಜಗದ ಮ್ಯಾಲ ಚೂಜಿ, ಚೂಜಿ ಮ್ಯಾಲ ಗಜಮಣಿ ತಪಾಸ್ ಮಾಡಿದ್ ಮತ್ ಸ್ವಾಮಿಗಳದಾರ ಇವ್ರ, ಅವ್ರನ್ನ ಕರ್ಕೊಂಡ್ ಬಂದಿವ್ರಿ ನಾವು.
ಹಾ ಹಾ ಅದ ರೀ, ನಾವು ಇದ್ರಾಗ ಸುದ್ದ ಆಗುದ್ರ ಅದು ಕಾರ್ಯ.
ಆ ಮಂತ್ರ ಹೇಳ್ರಿ ಹೇಳ್ರಿ, ಇದನ್ನಾರ ಹೇಳ್ರಿ ಕಡಿಕ.
ಹಾ ಹೇಳ್ತೀವಿ ತಡ್ಕೋಪ.
ಕಪ್ಪೆ ಕರ ಕರ ತುಪ್ಪ ಜಲಿ ಜಲಿ ಮಾವಿನ ವಾಟೆ ಮರದಲ್ಲಿ ಕೋಟಿ, ಕಪ್ಪೆ ಕರ ಕರ ತುಪ್ಪ ಜಲಿ ಜಲಿ. ಹೇಳ್ರಿ ಇದನ್ನಾರ ಹೇಳ್ರಿ. ಮದ್ಮಕ್ಳು ಬರ್ರಪ್ಪ ಮುಂದಕ್ಕ, ನಿಮ್ ಲಗ್ನಕ್ಕ ನಾವ್ ನಾವ್ ರಕ್ತ ಸುಟ್ಬೋದಾಗೈತಿ ಇಲ್ಲಿ.
ಬರ್ರಿ ಬರ್ರಿ ಅವರ ಬರ್ರಿ.
ಅಪ್ಪರ ಮಾಲೆ ಹಾಕ್ರಿ ಅವರಿಗೆ. ಓ ಇವನ್ ಮೋಟಾ ಮುಸ್ಲಿ ಸ್ವಾಹ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅಪ್ಪಾರ ಅವರ ಹೆಸರು ಹೇಳ್ಬರ್ರಿ.
ಸುಮಾ ಅಂತ.
ಹಂಗ ಸುಮ್ಮ ಅಂತಂದ್ರ ಒಂದಿಟ್ಟು ಅದಕ್ಕೆ ಹಿಂದು ಮುಂದು ಮಗ್ಲ ಹಿಂದ ಜೋಡಿಸ್ ಕ್ಯಾಸ್ ಹೇಳ್ಬೇಕ್ರಿ.
ಇಲ್ಲ, ಸುಮ್ಮ ಇರ್ಸಾರ ಅವ್ರು ನನಗೆ ಗೊತ್ತಾತ್ ನನಗ.
ನೀವ್ ಹೇಳ್ರಿ,
ನಾವ್ ಹೇಳೋಣನ್ರಿ, ನಾವ್ ಹಂಗ ಹೇಳ್ಬಿಡೋಣನ್ರಿ.
ಹೆಂಗ್ ಹೇಳ್ತೀರಿ ನಿಮ್ದು ಮ್ಯಾಗ ಕೆಳಗ ಏನೂ ಹಚ್ಚಲಿಲ್ರಿ, ಅವ್ರ ಮಗ್ಲ ಹಿಂದ ಹಚ್ಚಲಿಲ್ಲ, ನೀವು ಮ್ಯಾಗ ಕೆಳಗ ಏನೂ ಹಚ್ಚಲೇ ಇಲ್ಲ ಅದಕ್ಕ.
ಜಗದೀಶ್ ಅಂತ, ಜಗದೀಶ್ ಅಂತ ಅಂತ ಹೇಳಿ. ಏ ಏ ಹಾಕ್ತೇನೆ,
ಹಾ ಇದ ಸಂತೋಷ ಸಮಯದಾಗ ಎಲ್ಲಾರು ಒಂದ್ ರೆಕಾರ್ಡ್ ಆಡ್ಕೊಂಡಿರಪ್ಪ, ನಡ್ರಿ ಹೋಗುಣ.
ಸಮಾಧಾನ ಹೇಳ್ತೀನಿ ಹೇಳ್ತೀನಿ, ಅಷ್ಟೆಲ್ಲ ಮಾತಾಡ್ಬೇಡ. ಹೇಳ್.
ಗಂಡನ ಹೆಸರು ಹೇಳ್ರಿ, ಗಂಡಂದ.
ಗಂಡನ ಹೇಳ್ತಾನಪ್ಪ, ಮತ್ತೆ ಯಾರು
ಇದ್ ಯಾಕೋ ಬ್ಯಾರೆನ ಕೇಳ್ತೀರಿ ನಮಗ.
ಹೇಳ್ತೀನಿ.
ಇವನ ಹೆಸರ ಶ್ರೀನಿವಾಸ ಐತಿ, ಬ್ಯಾರೆ ಹೇಳಿದ್ರ ಅವ್ರು.
ಉಳ್ಳಾಗಡ್ಡಿಗೆ ಬಾಳ ಪದರ, ಉಪ್ಪಿಟ್ಟು ಬಾಳ ಉದರ.
ಹಾ ಹಾ ರೀ.
ಉಳ್ಳಾಗಡ್ಡಿಗೆ ಪದರ ಬಾಳ, ಉಪ್ಪಿಟ್ಟು ಬಾಳ ಉದರ.
ಹ್ಞೂನ್ರಿ.
ನಮ್ಮ ರಾಯರಿಗೆ ನನ್ನ ಮೇಲೆ ಎದ್ರ ಬಾಳ.
ಇಷ್ಟೊತ್ತಾತಂದ್ರ ಅವ್ರಿಗೆ ಕಣ್ಣ ಕಾಣಲ್ರಿ, ನೆದ್ರ ಯಾವಾಗ ಇಡ್ತಾರ ಅವ್ರ.
ಜಗದೀಶ್ ಅಂತ.
ಹೌದು ಕೌದು.
ಶುರು ಮಾಡ್ರಿ.
ಏ ಬರ್ರಿ ಬರ್ರಿ.
ಶುಭಾಶಯ.
ಏ ಬಾರ್ಸಲೆ. ಏ ಇನ್ನೊಟ್ಟು ಏ ಬಾರ್ಸಲೆ.